ವಿಠಲ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ. ಶ್ರೀಕೃಷ್ಣನಿಗೆ ಇಲ್ಲಿ panduranga vittala ಹೆಸರು ಏಕಿದೆ? ವಿಠಲ ಎಂದರೇನು? ಪಂಢರಾಪುರದಲ್ಲಿ ಪಾಂಡುರಂಗ ಎಂದು ವಿಠಲನನ್ನು ಏಕೆ ಭಜಿಸುವರು? ಪಾಂಡುರಂಗನು ಸೊಂಟದ ಮೇಲೆ ಕೈ ಇಟ್ಟು ನಿಂತುಕೊಳ್ಳಲು ಕಾರಣವೇನು? ಪಂಢರಾಪುರ ಊರು ಹುಟ್ಟಿದ ರೋಚಕ ಕತೆ ಇಲ್ಲಿದೆ ಸ್ನೇಹಿತರೆ. ಇಂತಹ ಸ್ವಾರಸ್ಯಕರ ವಿಷಯಗಳಿಗಾಗಿ ನಿಮಗಾಗಿ channel ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನಿಮಗೆ ಈ ಪಾಂಡುರಂಗನ ವಿಡಿಯೋ ಇಷ್ಟವಾದರೆ ವಿಠಲ ವಿಠಲ ಪಾಂಡುರಂಗ ಎಂದು ಕಮೆಂಟ್ ಮಾಡಿ. ಸೊಲ್ಲಾಪುರ ಜಿಲ್ಲೆಯ ಮಹಾಸುಕ್ಷೇತ್ರ ಭೀಮಾ ನದಿಯ ದಡದಲ್ಲಿ ಪಾಂಡುರಂಗ ನೆಲೆಸಿರುವ ಪುಣ್ಯಕ್ಷೇತ್ರ ಪಂಢರಾಪುರ. ಹೌದು ಸ್ನೇಹಿತರೆ, ಪಾಂಡುರಂಗ ಎಂದ ಕೂಡಲೇ ಏನೋ ಒಂದು ಭಕ್ತಿಯ ಪರಾಕಾಷ್ಠೆ, ವಿಠಲ ಎಂದ ಕೂಡಲೇ ರೋಮಾಂಚನ. ಇಂತಹ ಪಾಂಡುರಂಗ ಇಟ್ಟಿಗೆ ಮೇಲೆ ನಿಂತ ಕಾರಣ ವಿಠಲ ಎಂದು ಹೆಸರು ಬಂದಿತು ಸ್ನೇಹಿತರೆ. ವೀಟ್ ಎಂದರೆ ಇಟ್ಟಿಗೆ ಎಂದರ್ಥ ಸ್ನೇಹಿತರೆ. ಇಟ್ಟಿಗೆ ಮೇಲೆ ನಿಂತಿರುವವನಿಗೆ ವಿಠಲ ಎಂದು ಕರೆಯುವರು ಸ್ನೇಹಿತರೆ. ಈ ರೀತಿ ಪಾಂಡುರಂಗ ಇಟ್ಟಿಗೆ ಮೇಲೆ ನಿಲ್ಲಲು ಕೂಡ ಕಾರಣ ಇದೆ ಸ್ನೇಹಿತರೆ. ಅದು ಒಂದ್ಸಾರಿ ಪುಂಡಲೀಕನೆಂಬುವನು ಕಾಶಿಗೆ ಹೋಗುವ ಮಾರ್ಗದಲ್ಲಿ ತಾನು ಹೋಗುವ ದಾರಿಯಲ್ಲಿ ತಪ್ಪಿಸಿಕೊಳ್ತಾನೆ. ಸರಿಯಾದ ದಾರಿ ತೋರಿಸುವಂತೆ ಅಲ್ಲಿ ಆಶ್ರಮ ಮಾಡಿಕೊಂಡಿದ್ದ ಕುಕುಟ ಮುನಿಗೆ ಹೋಗುವ ದಾರಿಯನ್ನು ಕೇಳ್ತಾನೆ. ನನಗೆ ಕಾಶಿಗೆ ಹೋಗುವ ದಾರಿ ಗೊತ್ತಿಲ್ಲವೆಂದು ಮುನಿಗಳು ತಿಳಿಸಿದಾಗ, ನಿಮಗೆ ಎಷ್ಟು ವಯಸ್ಸಾಗಿದೆ, ನೀವು ಈಗಾಗಲೇ ಕಾಶಿಗೆ ಹೋಗಿ ಬರಬೇಕಾಗಿತ್ತು, ಇನ್ನೂವರೆಗೆ ಏಕೆ ಹೋಗಲಿಲ್ಲ ಎಂದು ಅವಮಾನಿಸ್ತಾನೆ. ಇದಕ್ಕೆ ಕುಕುಟ ಮುನಿಗಳು ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ. ಮರುದಿನ ಅದೇ ಆಶ್ರಮದಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕತ್ತಲು ಇರುವಾಗಲೇ ಪುಂಡಲೀಕನಿಗೆ ಯಾರೋ ಹೆಣ್ಣು ಮಕ್ಕಳ ಧ್ವನಿ ಕೇಳಿಸುತ್ತದೆ. ಯಾರು ಎಂದು ನೋಡಲು ಹೋದಾಗ ಗಂಗೆ, ಯಮುನೆ ಮತ್ತು ಸರಸ್ವತಿ ನದಿಗಳ ದೇವತೆಗಳು ಪ್ರತಿದಿನ ಕುಕುಟ ಮುನಿಗಳ ಆಶ್ರಮ ಶುದ್ಧಿಗೊಳಿಸಲು ಬರುತ್ತಿರುವುದು ತಿಳಿದು ಮೂಕ ವಿಸ್ಮಿತನಾಗ್ತಾನೆ. ಕುಕುಟ ಮುನಿಗಳಿಗೆ ಮಾಡಿದ ಅವಮಾನವನ್ನು ನೆನೆದು ತನ್ನ ತಪ್ಪಿನ ಅರಿವಾಗಿ ಅವರ ಚರಣಗಳಿಗೆ ಶರಣಾಗಿ ಅವರಿಗೆ ಕ್ಷಮೆ ಕೇಳ್ತಾನೆ ಸ್ನೇಹಿತರೆ. ಆಗ ಮುನಿಗಳ ಹಿತವಚನಗಳಿಂದ ತನ್ನ ತಪ್ಪಿನ ಅರಿವಾಗಿ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಆಡಂಬರದ ಆಚರಣೆಗಳಿಂದ ದೇವರು ಒಲಿಯುವುದಿಲ್ಲ. ಉತ್ತಮ ಕಾರ್ಯಗಳಿಂದ, ಉತ್ತಮ ಕಾರ್ಯಗಳ ಪಾಲನೆಯಿಂದ, ಸತ್ಕಾರ್ಯ ಧರ್ಮಗಳಿಂದ ಮಾತ್ರ ದೇವರನ್ನು ಒಲಿಸಿಕೊಳ್ಳಲು ಸಾಧ್ಯವೆಂದು ಅರಿತ ಪುಂಡಲೀಕ ಸತ್ಕಾರ್ಯವನ್ನು ಮಾಡುತ್ತಾ ತನ್ನ ವಯೋವೃದ್ಧ ತಂದೆ ತಾಯಿಗಳ ಸೇವೆಯನ್ನು ಅತ್ಯಂತ ಕಾಳಜಿಪೂರ್ವಕವಾಗಿ ಮಾಡ್ತಾನೆ. ಇದನ್ನು ನೋಡಿದ ಶ್ರೀಕೃಷ್ಣ ಪರಮಾತ್ಮ ಗೋಪಾಲನ ವೇಷದಲ್ಲಿ ಬಂದು ಪುಂಡಲೀಕನಿಗೆ ಹೊರಗೆ ಬರಲು ಕರೀತಾನೆ. ಆಗ ಪುಂಡಲೀಕ ಶ್ರೀಕೃಷ್ಣ ಪರಮಾತ್ಮ ಮನೆಗೆ ಬಂದಿರುವುದು ಅರಿಯದೆ ಗೋಪಾಲನ ವೇಷದಲ್ಲಿದ್ದ ಕೃಷ್ಣನಿಗೆ, ನಾನು ಈಗ ನಿನಗೆ ಭೇಟಿಯಾಗಲು ಸಾಧ್ಯವಿಲ್ಲ, ನಾನು ನನ್ನ ತಂದೆ ತಾಯಿಯರ ಸೇವೆಯಲ್ಲಿ ಇದ್ದೇನೆ, ನಾನು ತಮಗೆ ಆಮೇಲೆ ಭೇಟಿಯಾಗುತ್ತೇನೆ, ಇಲ್ಲವೇ ಮನೆಯವರೆಗೆ ಕಾಯಲು ತಿಳಿಸ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ, ನೀನು ಬರುವವರೆಗೂ ಈ ಬಿಸಿಲಿನಲ್ಲಿ ಹೇಗೆ ಹೊರಗಡೆ ನಿಲ್ಲಲಿ ಎಂದಾಗ ಪುಂಡಲೀಕ ಅಲ್ಲೇ ಇದ್ದ ಆಯತಾಕಾರದ ಇಟ್ಟಿಗೆಯನ್ನು ಶ್ರೀಕೃಷ್ಣನನ್ನು ನೋಡದೆ ಹೊರಗೆ ಎಸೆಯುತ್ತಾನೆ. ನಾನು ಬರುವವರೆಗೂ ಈ ಇಟ್ಟಿಗೆಯ ಮೇಲೆಯೇ ನಿಲ್ಲಲು ತಿಳಿಸ್ತಾನೆ.
ಶ್ರೀಕೃಷ್ಣನು ಪುಂಡಲೀಕನು ತಿಳಿಸಿದಂತೆ ಈ ಇಟ್ಟಿಗೆಯ ಮೇಲೆಯೇ ಸೊಂಟದ ಮೇಲೆ ಕೈಯಿಟ್ಟು ಪುಂಡಲೀಕ ಮಾಡುತ್ತಿರುವ ತಂದೆ ತಾಯಿಯರ ಸೇವೆಯನ್ನು ಸಂತೋಷದಿಂದ ನೋಡ್ತಾನೆ. ಪುಂಡಲೀಕ ತನ್ನ ತಂದೆ ತಾಯಿಯರನ್ನು ಮಲಗಿಸಿದ ನಂತರ ಹೊರಗೆ ಬಂದು ನೋಡಿದಾಗ ಶ್ರೀಕೃಷ್ಣ ಪರಮಾತ್ಮ ಬಂದಿರುವುದು ತಿಳಿದು ಆಶ್ಚರ್ಯಚಕಿತನಾಗ್ತಾನೆ. ಪುಂಡಲೀಕ ತನ್ನ ಅಜ್ಞಾನವನ್ನು ತಿಳಿದು ಶ್ರೀಕೃಷ್ಣ ಪರಮಾತ್ಮನ ಬಳಿ ಬಂದು ಕ್ಷಮೆ ಕೇಳ್ತಾನೆ. ಪುಂಡಲೀಕನ ಸೇವಾ ಗುಣದಿಂದ ಸಂತುಷ್ಟನಾಗಿದ್ದ ಶ್ರೀಕೃಷ್ಣ ಪರಮಾತ್ಮನು ನಿನಗೇನು ವರಬೇಕು ಎಂದು ಕೇಳಿದಾಗ ಆಗ ಪುಂಡಲೀಕ, ನೀನು ನನ್ನ ಮನೆಗೆ ಬಂದಿರುವುದೇ ನನಗೆ ದೊಡ್ಡ ವರದಾನ. ನಿನ್ನ ದರ್ಶನ ನನಗೆ ನೀಡಿದ ಹಾಗೆ ಇಲ್ಲಿಯೇ ನಿನ್ನ ಭಕ್ತರಿಗೆ ದರ್ಶನ ಎಲ್ಲರಿಗೂ ನೀಡಬೇಕು ಎಂದಾಗ ಆಗಲಿ ಎಂದ ಶ್ರೀಕೃಷ್ಣ ಪರಮಾತ್ಮ ತಾನು ನಿಂತ ಇಟ್ಟಿಗೆ ಮೇಲೆಯೇ ಕಲ್ಲಾಗುತ್ತಾನೆ. ಇದರಿಂದ ಈ ಮೂರ್ತಿಯನ್ನು ವಿಠಲ ಎಂದು ಕರೆಯುತ್ತಾರೆ. ಪಂಢರಾಪುರದಲ್ಲಿ ಶ್ರೀಕೃಷ್ಣ ಮತ್ತು ಪುಂಡಲೀಕ ಭೇಟಿಯಾದ ಸ್ಥಳದಲ್ಲಿ ಭವ್ಯವಾದ panduranga vittala ದೇವಸ್ಥಾನ ನಿರ್ಮಿಸಲಾಗಿದೆ ಸ್ನೇಹಿತರೆ. ಅತ್ತ ದ್ವಾರಕೆಯಲ್ಲಿ ಶ್ರೀಕೃಷ್ಣನಿಗೋಸ್ಕರ ಕಾದು ಕಾದು ಸುಸ್ತಾದ ರುಕ್ಮಿಣಿ ಶ್ರೀಕೃಷ್ಣನನ್ನು ಹುಡುಕಿಕೊಂಡು ಪಂಢರಾಪುರಕ್ಕೆ ಬಂದು ಶ್ರೀಕೃಷ್ಣನೊಂದಿಗೆ ನಾನು ಇಲ್ಲಿಯೇ ನೆಲೆಸುತ್ತೇನೆ ಎಂದು ಹೇಳಿ ಮೂರ್ತಿಯ ಪಕ್ಕದಲ್ಲಿಯೇ ತಾನು ಕೂಡ ಶಾಶ್ವತವಾಗಿ ನೆಲೆಸ್ತಾಳೆ ಸ್ನೇಹಿತರೆ. ದ್ವಾರಕೆಯಿಂದ ಪಂಢರಾಪುರಕ್ಕೆ ಬಂದ ಪಾಂಡುರಂಗ ಕಪ್ಪಾಗಿದ್ದರೂ ಮುಖದ ಮೇಲೆ ಬಿಳಿ ಮರಳಿನ ರೂಪ ಕಾಣುವುದರಿಂದ ಪಾಂಡುರಂಗ ಎಂದು ಕರೆಯುವರು. ಪಂಡ್ರ ಎಂದರೆ ಮರಾಠಿಯಲ್ಲಿ ಬಿಳಿ, ರಂಗ ಎಂದರೆ ಶ್ರೀಕೃಷ್ಣ ಎಂದರ್ಥ ಸ್ನೇಹಿತರೆ. ಇದಕ್ಕೆ ಪಾಂಡುರಂಗ ಎಂದು ಕರೆಯುವರು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣ ಪಾಂಡುರಂಗನಾಗಿದ್ದು ವಿಠಲನಾಗಿದ್ದು ಈ ಎಲ್ಲ ಕಾರಣದಿಂದಲೇ ಈ ಸುಕ್ಷೇತ್ರ ಪಂಢರಾಪುರವಾಗಿದೆ ಸ್ನೇಹಿತರೆ. ಇಂತಹ ಸ್ವಾರಸ್ಯಕರ ವಿಡಿಯೋಗಳಿಗಾಗಿ ನಿಮಗಾಗಿ channel ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ವಿಠಲ ವಿಠಲ ಪಾಂಡುರಂಗ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.